ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಜನಸ್ನೇಹಿ ಯೋಗೇಶ್. ದಯವಿಟ್ಟು ಈ ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ, ಜೊತೆಗೆ ಈ ವಿಡಿಯೋನ ಶೇರ್ ಮಾಡಿ, ಪೇಜ್ನ ಲೈಕ್ ಮಾಡಿ, ಫಾಲೋ ಮಾಡಿ. ಭಯ್ಯ ನೋಡೋದಕ್ಕೆ ಇಲ್ಲಿ ನೋಡಿ,
एक बार मैं देखती
आता है तुम्हारा कितना दिन से नहीं है?
ना।
नहीं, एक भी नहीं। कितना दिन से?
यह है।
तुम्हारा नाम क्या है? तुम्हारा नाम?
हमारा नाम दुर्गा प्रसाद है।
क्या क्या?
दुर्गा दुर्गा।
दुर्गा प्रसाद ಹೆಂಗಾಗುತ್ತೆ?
ಅಲ್ಲ, ದುರ್ಗಾ ಅಂತಾರೆ.
क्या क्या नाम क्या है?
दुर्गा प्रसाद नाम है।
हाँ, तुम्हारा गांव किधर है? गांव?
गाँव का हम बोल रहे हैं समस्तीपुर है।
किधर है?
समस्तीपुर 12 पत्थर।
तुम क्यों आया बेंगलुरु को?
बेंगलोर को आए हैं।
हाँ।
हमारा इलेक्शन था, इसलिए हम आए।
हाँ हाँ।
इसलिए इलेक्शन में आए हैं हमारे पास।
क्यों क्यों आया?
हमको मांगते खाते आए।
हाँ।
मांगता लोग हैं बस।
किधर किधर? मंगलूर है तुम्हारा?
इधर में जीते हैं वोट। हमारा घर भी है।
ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಜನಸ್ನೇಹಿ ಯೋಗೇಶ್.
इसलिए बहुत
ಒಂದು ವಿಚಾರ ಹೇಳ್ಬೇಕಂದ್ರೆ ಈ ವ್ಯಕ್ತಿ ಯಾರು ಏನು ಅಂತ ನನಗೆ ಗೊತ್ತಿಲ್ಲ. ಬೆಂಗಳೂರು ಮೆಜೆಸ್ಟಿಕ್ ಅಲ್ಲಿ ಮಲಗಿರ್ತಾರೆ. ಸೊ ಅಲ್ಲಿ ಸ್ಥಳೀಕರು ಯಾರೋ ನಮಗೆ ಕಳಿಸ್ಕೊಟ್ಟಿದ್ದಾರೆ. ಅಲ್ಲಿಗೆ ಹೋಗಿ ಇಮಿಡಿಯೇಟ್ ಆಗಿ ಅವ್ರನ್ನ ಕರ್ಕೊಂಡು ಬಂದು ನಮ್ಮ ಜನಸ್ನೇಹಿ ನಿರಾಶ್ರಿತರ ಆಶ್ರಮದಲ್ಲಿ ಇವ್ರಿಗೆ ಆಶ್ರಯ ಕೊಟ್ಟಿದ್ದೀವಿ. ಆದ್ರೆ ಈ ವ್ಯಕ್ತಿ ಚೆನ್ನಾಗಿದ್ದಾರೆ ಮತ್ತೆ ಬಟ್ಟೆ ಎಲ್ಲ ಚೆನ್ನಾಗಿ ಹಾಕಿದ್ದಾರೆ. ಮೋಸ್ಟ್ಲಿ ಮನೆಯಿಂದ ತಪ್ಪಿಸ್ಕೊಂಡಿದಾರೋ ಅಥವಾ ತಂದು ಬಿಟ್ಟೋಗಿದಾರೋ ನನಗೇನು ಸರಿಯಾಗಿ ಗೊತ್ತಿಲ್ಲ. ಇವರು ಮುಸ್ಲಿಂ ಸಮುದಾಯಕ್ಕೆ ಸಂಬಂಧಪಟ್ಟವರು, ನನಗೂ ಸರಿಯಾಗಿ ಹಿಂದಿ ಬರೋದಿಲ್ಲ. ಆಮೇಲೆ ಅವ್ರು ಏನು ಮಾತಾಡ್ತಾರೋ ನನಗಂತೂ ಅರ್ಥ ಆಗ್ತಿಲ್ಲ. ದಯವಿಟ್ಟು ಈ ವಿಡಿಯೋನ ಅತಿ ಹೆಚ್ಚು ಶೇರ್ ಮಾಡಿ, ಅವ್ರ ಫ್ಯಾಮಿಲಿಗಾದ್ರೂ ತಲುಪಿದ್ರೆ ಅವ್ರ ಮನೆಗೆ ಕಳಿಸಿ. ಕ್ಯಾ ಭಯ್ಯ?
इंडिया।
इंडिया तुम्हारा? इंडिया।
हमारा
गांव गांव किधर है तुम्हारा?
गाँव हमारा पता समस्तीपुर 12 पत्थर।
तुम्हारा गांव गांव किधर है?
बोल दिए समस्तीपुर 12 पत्थर।
मेरे को समझ में नहीं आता है तुम्हारा बच्चे का नाम क्या? बच्चे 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 है तुमको?
बच्चे था हमारा गुजर गया, शिव कुमार नाम था।
ಶಿವಕುಮಾರ್.
हाँ।
ಶಿವಕುಮಾರ್ ಅಂತೆ ಮಗ.
ಶಿವಕುಮಾರ್ ಹೆಂಗಪ್ಪ ಆಗ್ತಾರ ಅವರು ಮುಸ್ಲಿಂ ಆದ್ರೆ?
लड़की का नाम मीना का,
ಹೆಸರು ಏನೋ ಗೊತ್ತಿಲ್ಲ.
ಹಾ ಹಾ
लड़की का नाम मीना कुमारी मर गया।
ಲಡ್ಕಿ ಕಾ ನಾಮ್ ಮೀನಾ ಕುಮಾರಿ.
हाँ, मर गया।
ನಿಮ್ ಮುಸ್ಲಿಂ और ಹಿಂದಿ ಅಥವಾ ಸಾರಿ
ಮರ್ಗ.
दोनों हाँ, हिंदू है।
ಹಿಂದೂ? तुम हिंदू है?
हाँ।
ये कैसे आया ये टोपी?
ये मांगते खाते हैं इसलिए
हाँ?
कि हम चाची के साथ चले आए।
ನಮಾಜ್ ಮಾಡ್ತಿದ್ರು ತಾನೆ ಯಾವಾಗಲೇ ಅವರು? ಓಕೆ.
हम अपना
ಕಣ್ ಕಾಣಲ್ಲ ಅಂತ.
ಅದೇ ಅದೇ.
लड़के लोगों के साथ चले आए।
ಸ್ನೇಹಿತರೆ ನಮಸ್ಕಾರ. ಇವರು ಹಿಂದೂನ ಮುಸ್ಲಿಮ ಸರಿಯಾಗಿ ನನಗಂತೂ ಗೊತ್ತಿಲ್ಲ, ಯಾಕಂದ್ರೆ ಈ ಟೊಪ್ಪಿ ಹಾಕಿರೋದ್ರಿಂದ ನಾನು ಅವ್ರು ಮುಸ್ಲಿಂ ಅಂತ ಭಾವಿಸಿದ್ದೀನಿ. ಅದ್ರ ಜೊತೆಗೆ ಇವ್ರ ಮನೆಯವರು ಯಾರು ಏನೂ ಗೊತ್ತಿಲ್ಲ, ಬಸ್ ಸ್ಟಾಪ್ ಅಲ್ಲಿ ಕೂತಿದ್ರು. ಇಮಿಡಿಯೇಟ್ ಆಗಿ ಸ್ಥಳೀಕರು ಕಾಲ್ ಮಾಡಿ ತಿಳಿಸಿದ ತಕ್ಷಣ ನಾವು ಮೆಜೆಸ್ಟಿಕ್ ಹೋಗಿ ಪೊಲೀಸ್ ಸ್ಟೇಷನ್ ಲೆಟರ್ ಮಾಡಿ ಕರ್ಕೊಂಡು ಬಂದಿರ್ತೀವಿ. ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ, ಅವ್ರ ಫ್ಯಾಮಿಲಿ ಅವ್ರಿಗೆ ತಲುಪಲಿ. ಯಾಕಂತ ಹೇಳಿದ್ರೆ ಅವರು ನಿಜವಾಗ್ಲೂ ಹೇಳ್ತಾ ಇದೀನಿ, ತುಂಬಾ ತುಂಬಾನೇ ಅಸಹಾಯಕ ಪರಿಸ್ಥಿತಿಲಿದ್ದಾರೆ, ತುಂಬಾ ಕಷ್ಟದಲ್ಲಿದ್ದಾರೆ. ಜೊತೆಗೆ ಅವ್ರಿಗೆ ಕಣ್ಣು ಬೇರೆ ಕಾಣಲ್ಲ, ಸರಿಯಾಗಿ ಎಲ್ಲಿ ಇರಬೇಕು, ಏನ್ ಮಾಡ್ಬೇಕು ಗೊತ್ತಿಲ್ಲ, ಏನ್ ತಿನ್ಬೇಕು ಗೊತ್ತಿಲ್ಲ. ಸೊ ಇವಾಗ ನಾವೇ ಅವ್ರಿಗೆ ದಿಕ್ಕು, ಬಟ್ ಯಾರು ಅವ್ರ ಫ್ಯಾಮಿಲಿ ಅವ್ರ ಬಗ್ಗೆ ಏನೂ ಮಾಹಿತಿ ಇಲ್ಲ, ಅವ್ರ ಹತ್ರ ಯಾವುದೇ ಕಾಂಟ್ಯಾಕ್ಟ್ ನಂಬರ್ಸ್ ಇಲ್ಲ. ದಯವಿಟ್ಟು ನಿಮ್ ಕೈ ಮುಗಿದು ಬೇಡ್ಕೋತೀನಿ, ಈ ವಿಡಿಯೋನ ಶೇರ್ ಮಾಡಿದ್ರೆ ಫ್ಯಾಮಿಲಿ ತಲುಪುವಂತ ಒಂದು ಸಾಧ್ಯತೆ ಇರುತ್ತೆ. ನಿಮ್ಮಿಂದ ಆ ಹಿರಿ ಜೀವ ಮನೆಗೆ ಸೇರ್ಕೊಳ್ಳುತ್ತೆ.
क्या
ಬೋಲೆ
क्या
ಕ್ಯಾ ಕ್ಯಾ
बोला
खाना कया खाना खाना खादी.
खाना खा लिए
तुम उर्दू बात करते हैं, हिंदी बात करते हैं, कन्नड़ा बात करते हैं? कन्नड़ा आता है तुमको?
जी हाँ।
आते है?
क्या
कन्नड़ा आता है? कन्नड़ा कन्नड़ा
खाना
कन्नड़ा आता है तुमको?
क्या तुमने करनी?
नहीं, कन्नड़ा दादाजी, कन्नड़ा कन्नड़ा आता है तुमको?
हाँ, कान है
हाँ नहीं.
नहीं।
ಸ್ನೇಹಿತರೆ,
ಕಿವಿ ಕೇಳಲ್ಲ,
ಅಲ್ಲ ಕಿವಿ ಅಲ್ಲ, ಅವ್ರ ಯಾವ ಭಾಷೆ ಅಂತ ನನ್ಗೆ ಅದೇ ಉರ್ದು ಅನ್ಕೋತೀನಿ, ನನಗೆ ಗೊತ್ತಿರಂಗೆ ಉರ್ದು ಅನ್ಕೋತೀನಿ ಇದು.
ಕಿವಿ ಕೇಳಲ್ಲ.
ಸೊ ಅವ್ರ ಮಾತು
हम जाता है चंदनबंदी का हार है, हम जाति का है चंदनबंदी।
हाँ किधर किधर जाता है तुम्हारा ना, गांव का गांव किधर है तुम्हारा?
12 पत्थर में गाँव था, 12 पत्थर गाँव है
हाँ ಅರ್ಥ ಆಗ್ತಿದ್ಯಾ?
समस्तीपुर।
ಏ ಅರ್ಥ ಆಗ್ತಿದ್ಯೇನೋ? ಏಯ್ ಬಾರ ಇಲ್ಲಿ, ಹಿಂದಿ ಬರ್ತಿತ್ತಾನೆ ಪೂರ್ತಿ, ಬಾಯ್ಲಿ.
समस्तीपुर 12 पत्थर, सुनिए सुनिए, समस्तीपुर 12 पत्थर
ಹಿಂದಿ ಏನ್ ಹೇಳ್ತಾನೆ ಅವ್ನು ಕೇಳು, ಅವ್ನು ಕೇಳ್ತಾನೆ ತಡಿಯಪ್ಪ.
ಅರ್ಥ ಆಗ್ತಿದ್ಯ ಅವ್ರು ಏನ್ ಹೇಳ್ತಿದಾರಂತ?
नंबर
ಅವನಿಗೆ ಗೊತ್ತು ನನ್ನ ಮಗನಿಗೆಲ್ಲ.
आदमी।
ಹಾ
समस्तीपुर 12 पत्थर
ಕ್ಯಾ ಕ್ಯಾ
समस्तीपुर 12 पत्थर में
ಇಲ್ಲ ಇಲ್ಲ ಇಲ್ಲ.
बड़ा पीछे
ಸ್ನೇಹಿತರೆ ನಿಜವಾಗ್ಲೂ ನನ್ಗೆ ಅರ್ಥ ಆಗ್ತಿಲ್ಲ ಅವ್ರು ಏನ್ ಹೇಳ್ತಿದ್ದಾರೆ ಏನ್ ಬಿಡ್ತಾ ಇದಾರೆ ಅಂತ.
बाप का नाम हमारा, सुनिए, बाप का नाम हमारा जुंगिया जुंगी राम, कोई मर गए बीमारी से।
ದಯವಿಟ್ಟು ನಿಮ್ ಕೈ ಮುಗಿದ್ ಬೇಡ್ಕೋತೀನಿ. ಹಾ ಹಾ
उसी का लड़का है।
ಹಾಂ.
हमारे बाप रेलवे में काम करते थे, मर गए। भाई का नाम है
ಓ
रामा सिंह।
ಅಣ್ಣ ತಮ್ಮ ಅವ್ರ ಹೆಸರು.
हमारे बाप का तीन शादी था। तो एक शादी कहाँ गनियारी में,
ಹಾಂ ಸ್ನೇಹಿತರೆ, ದಯವಿಟ್ಟು ನೋಡ್ಕೊಳ್ಳಿ, ಮುಖ ನೋಡ್ಕೊಳ್ಳಿ ದಯವಿಟ್ಟು.
एक शादी गनियारी में हमारे बाप का, एक शादी छपरा,
ಸ್ನೇಹಿತರೆ ನಮಸ್ಕಾರ. ಅವ್ರು ಏನು ಮಾತಾಡ್ತಿದ್ದಾರೆ ಅಂತ ನನಗೇನು ಸರಿಯಾಗಿ ಮಾಹಿತಿ ಇಲ್ಲ. ಆ ಊರ ಹೆಸರಾಗಲಿ, ಅವ್ರ ಫ್ಯಾಮಿಲಿ ಹೆಸರಾಗಲಿ, ಅವರು ನೋಡ್ಲಿಕ್ಕೆ ಮುಸ್ಲಿಂ ಸಮುದಾಯದ ಥರ ಕಾಣ್ತಿದ್ದಾರೆ, ಬಟ್ ಹಿಂದಿ ಮಾತಾಡ್ತಾರೆ, ಕನ್ನಡ ಹೆಸರು ಹೇಳ್ತಿದ್ದಾರೆ, ನನಗೇನು ಅರ್ಥ ಆಗ್ತಿಲ್ಲ.
एक शादी पहला शादी सीतामढ़ी।
ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ, ಪುಣ್ಯ ಕಟ್ಕೊಳ್ಳಿ, ಅವ್ರ ಮನೆಯವರಿಗೆ ತಲುಪಲಿ. ಯಾಕಂತ ಹೇಳಿದ್ರೆ ತುಂಬಾ ಅಸಹಾಯಕ ಪರಿಸ್ಥಿತಿಲಿದ್ದಾರೆ, ಮತ್ತೆ ತುಂಬಾ ಅವರು ಹೆಲ್ತ್ ಕಂಡೀಷನ್ಸು ಚೆನ್ನಾಗಿಲ್ಲ. ಅಷ್ಟು ಚೆನ್ನಾಗಿ ನಮ್ಮ ಕೈಲೂ ಅವ್ರನ್ನ ತಲುಪಿಸಬೇಕು, ಅರ್ಜೆಂಟ್ ಆಗಿ ಅವ್ರ ಮನೆಗೆ ತಲುಪಿಸೋ ಪ್ರಯತ್ನ ನಾವು ಮಾಡಲೇಬೇಕಾಗಿದೆ. ದಯವಿಟ್ಟು ನಿಮ್ಮ ಕೈ ಮುಗಿದು ಬೇಡ್ಕೋತೀನಿ, ಈ ವಿಡಿಯೋನ ಅತಿ ಹೆಚ್ಚು ಶೇರ್ ಮಾಡಿ, ಸಪೋರ್ಟ್ ಮಾಡಿ, ಪೇಜ್ನ ಲೈಕ್ ಮಾಡಿ, ಫಾಲೋ ಮಾಡಿ. ಜೊತೆಗೆ ನಮ್ಮ ಜನಸ್ನೇಹಿ ನಿರಾಶ್ರಿತರ ಆಶ್ರಮ ಸೊಂಡೆಕೊಪ್ಪ, ನೆಲಮಂಗಲ ಸೊಂಡೆಗುಪ್ಪದಲ್ಲಿದೆ. ನೀವು ಇವ್ರ ಬಗ್ಗೆ ಏನಾದರೂ ಮಾಹಿತಿ ಇದ್ರೆ ನನ್ನ ಹೆಲ್ಪ್ಲೈನ್ ನಂಬರ್ 9686879752ಗೆ ಕಾಂಟ್ಯಾಕ್ಟ್ ಮಾಡಿ. ನೀವು ಕೂಡ ನಮ್ಮ ಜನಸ್ನೇಹಿ ನಿರಾಶ್ರಿತರ ಆಶ್ರಮಕ್ಕೆ ಭೇಟಿ ಕೊಡ್ಬೋದು, ನಿಮ್ಮ ಕೈಲಾದಂಥ ಸಹಾಯ ಸಪೋರ್ಟ್ ಅನ್ನು ಕೂಡ ಮಾಡ್ಬೋದು.
हमारा नंबर आ गया गाड़ी,
ಸೊ ದಯವಿಟ್ಟು ಇಲ್ಲಿರ್ತಕ್ಕಂಥ ಪ್ರತಿಯೊಬ್ಬರನ್ನ ನಾವು ನೋಡ್ಕೊಳ್ಳುವಂತ ಪ್ರಯತ್ನ ಮಾಡ್ತಾ ಇದೀವಿ. ಇದಕ್ಕೆಲ್ಲ ನಿಮ್ದು ಶಕ್ತಿ ಬೇಕೇ ಬೇಕು.
हमारा नंबर दिया जाए हम कर लेंगे।
ಕ್ಯಾ ತಾತಾ ದಾದಾಜಿ?
बता है
ಹಾ, ಭಗವಾನ್ ಭಗವಾನ್ ಹಲೋ,
ಭಗವಾನ್ ಮುಗಿತೀವಿ.
समस्तीपुर, हाँ समस्तीपुर, समस्तीपुर
ಅಸ್ತಿಪುರ್, ಅಸ್ತಿಪುರ್, ಸಮಸ್ತಿಪುರ್, ಸಮಸ್ತಿಪುರ್ तुम्हारा गांव।
12 पचपन में
बेंगलुरु को क्यों आया?
इंडिया में
बेंगलुरु को क्यों आया ತಾತ?
12 पचपन में घर है हमारा, नरहन स्टेट के सामने,
ನನ್ಗಂತೂ ಅರ್ಥ ಆಯ್ತಿಲ್ಲ.
नरहन स्टेट के सामने।
ಇವ್ರಿಗೆ ಯಾರು ಹಿಂದಿ ಬರಂಗಿದ್ರೆ ಅವ್ರ ಕೈಲಿ ಮಾತಾಡ್ಸಿ.
ಅಲ್ಲ, ಹಿಂದಿ ಅವ್ರು ಉರ್ದು ಹೇಳ್ತಿದ್ದಾರೆ, ಅವ್ರು ಏನು ಹೇಳ್ತಿದ್ದಾರೆ ಸರಿಯಾಗಿ ಅರ್ಥ ಆಗ್ತಿಲ್ಲ. ಸೊ ದಯವಿಟ್ಟು ಸ್ನೇಹಿತರೆ, ನಿಮ್ಗೆ ಯಾರಾದರೂ ಮುಸ್ಲಿಂ ಯುವಕರು ಅಥವಾ ಯಾರಾದರೂ ಇದನ್ನ ನೋಡಿದ್ರೆ, ನಿಮ್ಗೆ ಏನಾದರೂ ಅರ್ಥ ಆಗಿದ್ರೆ ದಯವಿಟ್ಟು ನನ್ನ ಹೆಲ್ಪ್ಲೈನ್ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಎಲ್ರಿಗೂ ಒಳ್ಳೇದಾಗ್ಲಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಶನೀಶ್ವರ ಒಳ್ಳೇದು ಮಾಡಲಿ. ಎಲ್ರಿಗೂ ನಮಸ್ಕಾರ. ದಾದಾಜಿ ಚಲೇಂಗೆ ಅಂದರ್?
ಹೇಳೋಣ ಹೇಳೋಣ, ಮಕ್ಕಳ ಹೆಸರು ಹೇಳೋಣ.
हाँ, अंदर चलेंगे?
क्या
अंदर नहीं, क्यों?
नहीं, ये अंदर जाएंगे हम
हाँ, अंदर जाएंगे। ಹೌದು.
मर जाएंगे,
हाँ
अंदर जाएंगे मर।
ಸತ್ತೋಗ್ತಾರಂತೆ, ಮರ್ಜಾಯಂಗೆ ಅಂತ
ये बताइए, ये थाना है
हाँ, खाना खाना चाहिए.
ये कौन सा स्टेशन कौन, स्टेशन कौन
ಸ್ನೇಹಿತರೆ, ದಯವಿಟ್ಟು ನೀವು ನನ್ನ ಪರಿಸ್ಥಿತಿನ ಅರ್ಥ ಮಾಡ್ಕೋತೀರಾ ಅಂತ ಅನ್ಕೊಂಡಿದ್ದೀನಿ.
ये स्टेशन कौन है?
ನನಗೆ ಸರಿಯಾಗಿ ಭಾಷೆ ಬರೋದು, ನನಗೆ ಕನ್ನಡ ಬಿಟ್ಟು ಬೇರೆ ಯಾವ ಭಾಷೆನೂ ಅಷ್ಟು ಚೆನ್ನಾಗಿ ಮಾತಾಡೋಕೆ ಬರೋದಿಲ್ಲ. ಸೊ ನನ್ನ ಕೈಲಿ ಏನು ಮಾಡ್ಬೋದು, ಅವ್ರ ಮನೆಗೆ ತಲುಪಿಸ್ಲೇಬೇಕಂತ ನಾನು ತೀರ್ಮಾನ ಮಾಡಿದ್ದೀನಿ. ಯಾಕಂದರೆ ನೋಡಿ, ಕಣ್ಣೆರಡು ಚೆನ್ನಾಗಿದ್ದಿದ್ರೆ ಏನೋ ಒಂದು ಪಕ್ಷ ಬಿಡಿ, ಇಲ್ಲಿರಲಿ, ಏನೋ ಮಾಡ್ಬೋದು ಅಂತ ಹೇಳ್ಬೋದು. ನೋಡಿ ಅವ್ರ ಪರಿಸ್ಥಿತಿನ, ತುಂಬ ಅಸಹಾಯಕ ಪರಿಸ್ಥಿತಿ, ತುಂಬ ಚಿಂತಾಜನಕವಾಗಿದ್ದಾರೆ. ಸೊ ಈ ಥರ ಪರಿಸ್ಥಿತಿ ನಿಜವಾಗ್ಲೂ ನನಗಂತೂ ನನಗೆ ನೋಡೋಕ್ಕೆ ಒಂಥರ ತುಂಬ ಕಷ್ಟ ಆಗುತ್ತೆ.
ಸೊ ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿದ್ರೆ ಅಟ್ಲೀಸ್ಟ್ ಅವ್ರ ಮನೆಯವ್ರಿಗಾರು ತಲುಪಲಿ, ನಿಮ್ಮಿಂದ ಆ ಹಿರಿ ಜೀವ ಮತ್ತೆ ಅವ್ರ ಮನೆಗೆ ಸೇರ್ಲಿ ಅನ್ನೋ ಉದ್ದೇಶಕ್ಕೆ ವಿಡಿಯೋ ಮಾಡ್ತಾ ಇದ್ದೀನಿ. ದಯವಿಟ್ಟು ಸಪೋರ್ಟ್ ಮಾಡಿ, ದಯವಿಟ್ಟು ವಿಡಿಯೋ ಶೇರ್ ಮಾಡಿ, ಪೇಜ್ನ ಲೈಕ್ ಮಾಡಿ, ದಯವಿಟ್ಟು ಪ್ಲೀಸ್. ಬನ್ನಿ ಅಂದರ್ ಜಾಯಂಗೆ. ಅಜಾವ್ ಗಾಂವ್ ಕೋ छोड़ता है तुम्हारा, गांव को छोड़ता है?
बाहर जाएंगे।
हाँ, बाहर जाएंगे, चल।
समस्तीपुर स्टेशन पर छोड़ रहे हैं ना।
हस्तीपुर, हस्तीपुर जाएंगे, हस्तीपुर। हाँ, अभी इधर सो जाओ। हाँ, सुबह उठे के हस्तीपुर जाएंगे।
हाँ
हाँ, ओके, ठीक है, ठीक है।
हाँ
हाँ, इधर सो जाओ, इधर ही सो जाओ। हाँ, हस्तीपुर जाएंगे। हाँ, ठीक है, इधर सो जाओ, इधर ही सो जाओ।
हाँ खाना खाएंगे।
खाना खाना खाती?
हाँ
ए खाना ಕೊಡಪ್ಪ, ಊಟ ತಂದು ಕೊಡು. हाँ, खाना देता हूँ, इधर ही बैठो, ठीक है?
हाँ हाँ बस
इधर ही बैठ तो नहीं, नीचे नहीं ना, नीचे नहीं, इधर ही बैठो।
नीचे बैठेंगे बस।
हाँ, ऊपर ऊपर। हाँ, ओके, ठीक है। हाँ, ಒಂದೇ ಒಂದು ಲೈನ್. ಸ್ನೇಹಿತರೆ, ಯಾವ ಭಾಷೆ ಆದ್ರೇನು, ಯಾವ ಧರ್ಮ ಆದ್ರೇನು, ಸರ್ವ ಧರ್ಮ ಸೌದ, ಸರ್ವ ಧರ್ಮವೂ ಒಂದೇ. ಹಿಂದೂ ಆಗಿರಲಿ, ಮುಸ್ಲಿಂ ಆಗಿರಲಿ, ಕ್ರೈಸ್ತ ಆಗಿರಲಿ, ಯಾವುದೇ ಧರ್ಮದವರಾಗಿರಲಿ, ನಾವು ಎಲ್ಲರೂ ಒಂದೇ ಅನ್ನೋ ರೀತಿಯಲ್ಲಿ ಬಾಳ್ಬೇಕು. ಸಮಾಜವನ್ನ ಆದಷ್ಟು ಸುಧಾರಣೆ ಮಾಡುವಂಥ ಪ್ರಯತ್ನ ಮಾಡಬೇಕು. ಸಮಾಜವನ್ನ ಆದಷ್ಟು ನಮ್ಮ ಕೈಲಾದಷ್ಟು ಬದಲಾಯಿಸುವಂಥ ಪ್ರಯತ್ನ ಮಾಡಬೇಕು. ಸೊ ಇವರು ಇವತ್ತು ನಮ್ಮ ಆಶ್ರಮಕ್ಕೆ ಬಂದಿದ್ದು ನನಗೆ ಖುಷಿ ಇದೆ. ಯಾಕಂತ ಹೇಳಿದ್ರೆ ನಿಜವಾಗ್ಲೂ ಇವತ್ತಿನ ಸಮಾಜದಲ್ಲಿ ನಡೀತಾ ಇರ್ತಕ್ಕಂಥ ಹಿಂದೂ ಮುಸ್ಲಿಂ ಗಲಾಟೆ ತಾವು ನೋಡ್ತಾನೆ ಇದ್ದೀರಿ. ಸೊ ಅದ್ರ ಮಧ್ಯದಲ್ಲಿ ಈ ಥರ ಒಬ್ಬ ವ್ಯಕ್ತಿಗಳು ನಮ್ಮ ಆಶ್ರಮಕ್ಕೆ ಬಂದಿದ್ದು ನಂಗೆ ತುಂಬ ಖುಷಿ ಇದೆ. ನನಗೆ ಯಾವುದೇ ಥರದ ಜಾತಿ ಆಗಲಿ, ಯಾವುದೇ ಥರದ ಧರ್ಮ ಆಗಲಿ, ಅಥವಾ ನನಗೆ ಆ ಥರದ್ರ ಮೇಲೆ ನನಗೆ ಆಸಕ್ತಿನೂ ಇಲ್ಲ, ಒಲವು ಇಲ್ಲ. ನಾನೆಲ್ಲ ಧರ್ಮವನ್ನ, ಎಲ್ಲ ಜಾತಿಯನ್ನ ಪ್ರೀತಿಸುವಂಥವ್ರು. ನನಗೆ ಜಾತಿ ಮೇಲೆ ನಂಬಿಕೆ ಇಲ್ಲ, ಮನುಷ್ಯನ ಮೇಲೆ ಅಷ್ಟೇ ನಂಬಿಕೆ. ಮನುಷ್ಯ ಪ್ರೀತಿಸೋಕೆ ಕಲಿಬೇಕು, ಮನುಷ್ಯತ್ವನ ಎತ್ತಿಡಿಯೋಕೆ ಕಲಿಬೇಕು. ಸೊ ದಯವಿಟ್ಟು ಈ ವ್ಯಕ್ತಿನ ಅವ್ರ ಮನೆಗೆ ತಲುಪ್ಸೋಣ. ಕರ್ನಾಟಕದಲ್ಲಿರ್ತಕ್ಕಂಥ ಪ್ರತಿಯೊಬ್ಬರು ಈ ವಿಡಿಯೋ ಶೇರ್ ಮಾಡ್ತೀರಾ ಅಂತ ನಾನು ನಂಬಿದ್ದೀನಿ. ದಯವಿಟ್ಟು ಶೇರ್ ಮಾಡಿ, ಅವ್ರ ಮನೆಗೆ ಅವ್ರನ್ನ ತಲುಪ್ಸೋಣ ಅಂತ ಹೇಳಕ್ ಇಷ್ಟಪಡ್ತೀನಿ. Thank you so much. ಎಲ್ರಿಗೂ ಒಳ್ಳೇದಾಗಲಿ. ಶುಭರಾತ್ರಿ. ಗುಡ್ ನೈಟ್ ಎಲ್ಲರಿಗೂ. ಹಾಂ, ಆಯ್ತು, ಆರಾಮ ಮಲಗಿದ್ದೀರಾ?
ಹಾಂ, ಏನೂ ಇಲ್ಲ, ದಾರ ಸುತ್ಕೊಂಡು
ಏನೋ ಹೊಲಿತಾ ಇದ್ದೀರಾ? ಇಷ್ಟೊತ್ತಲ್ಲಿ ದಾರಾನಾ? ಆಯ್ತು.
ಬರ.